ಹಾಲಮತದ ಕತಿ ಹೇಳ್ತೀವ್ರಿ, ಕೂತ ಕೇಳರಿ ಸತ್ಯ ಸಿದ್ಧರ ನೋಡಿ. ವಿಶ್ವಾಸ ಇಟ್ಟು ಕುಂತಿರಿ ಜನ ಕೂಡಿ, ವಿಶ್ವಾಸ ಇಟ್ಟು
ಕುಂತಿರಿ ಜನ ಕೋಡಿ.
ಮುತ್ಯ ಮಾಳಪ್ಪ ಭಾಗ್ಯ ಕಾಯುತ್ತಿದ್ದು ತಿರಗ್ಯಾಡಿ.
ಹಾರೋ ಚರಿಂದ ಕೋತರೆ ಜನ ಕೋಡೆ ಅಂಬರದಿಂದ ತೆರೆ ಜನ ಕೋಡೆ.
ಏ
ವೇದ ಗೋತ ಮೇಲ ಮಾತ ಮಾಳಪ್ಪ ಬಗ್ಗೆ ಕಾತದ ತಿರಗ.
ಭಕ್ತಿದಿಂದ
ಬಗಲಿಗೆ.
ಆ ಅಪ್ಪ ಮಾಡೋ ಸನ್ಮಾನಕ್ಕಿಂತ ಈ ಅಪ್ಪ ಮಾಡೋದೇ ದೊಡ್ಡದು ನಮಗ.
ಹೌದಾ? ಆ ಅಪ್ಪಂದೇ ಬ್ಯಾರೆ ಅಪ್ಪ, ಈ ಅಪ್ಪಂದೇ ಬ್ಯಾರೆ.
ಇರ್ಲಿ, ಆ ಅಪ್ಪಂದ ವರ್ಷ ಆಶೀರ್ವಾದ ಆಗ್ತದ, ಈ ಅಪ್ಪಂದ್ರ ಈ ವರ್ಷ ಬೇಕಾಗಿದೆ.
ಹ್ಮ್,
ಇರ್ಲಿ.
ಹೌದು.
ಭಕ್ತಿದಿಂದ ಬಗಲಿಗೆ, ಭಕ್ತಿದಿಂದ ಬಗಲಿಗೆ ಹೊತ್ತುಕೊಂಡ ಜಾಡೆ. ಕೈಯಾಗ ಹಿಡ್ದನ ಬೆತ್ತ ನಾಡರ ಹೇಳಿ. ದಡಿಯ ದೋತರ ಉಟ್ಟನ ತಿದ್ದಿ ತೀಡಿ, ದಡಿಯ ದೋತರ ಉಟ್ಟನ ತಿದ್ದಿ
ತೇಡು.
ಬನ್ನಿಗೆ ಸಾವಿರ ಭಾಗ್ಯ ಕೈಕೊಂಡು ಬರುತ್ತಿದ್ದ ಗುರು ನಮ ಕೊಂಡಾಡಿ.
ಹಾಲಮತದ ಕತೆ ಹೇಳ್ತಾರೆ
ಅಂತ ಕೇಳರೆ
ಸತತ ಆರೋಗ್ಯದಿಂದ
ಕೋತರ ಜನ
ಜನ ಹಂ ಅದರಿಂದ ಗೋತರ ಜನ
ಭಕ್ತಿದಿಂದ ಬಗಲಿಗೆ ಹೊತ್ತುಕೊಂಡ ಜಾಡಿ ಕೈಯಾಗಿಡದಾನ ಬೆಟ್ಟ ನಾಗರ ಹೇಳಿ ದಡಿಯ ದೋತರ ಉಟ್ಟನ ತಿದ್ದಿ ತೀಡಿ ದಡಿಯ ದೋತರ
ಉಟ್ಟನ ತಿದ್ದಿ ತೀಡಿ.
ಬನ್ನಿಗೆ ಸಾವಿರ ಭಾಗ್ಯ ಕೈಕೊಂಡು ಬರುತ್ತಿದ್ದ ಗುರು ನಮ ಕೊಂಡಾಡಿ.
ಆಲಮತದ ಕತೆ ಹೇಳ್ತಾರೆ. ಆರೋಗ್ಯದಿಂದ ಕೋತರೆ ಜನ ಕೋಡೆ, ಹಂಬಲದಿಂದ ಕೋತರೆ ಜನ ಕೋಡೆ.
ಬೀಜ ಗುಂತಿ ಎಂಬುದು ಬೀಜ ಗುಂತಿ ಎಂಬುದು ಬಂಗಾರ ಮಾಡಿ. ಎಲ್ಲಿ ಉತ್ತಮಗೆ ಹೊತ್ತಿನ ಗಾದೆ ಸತ್ಯ ಧರ್ಮರು ಆಳಿ ಹೋಗಿದ್ರು ಬಾಡಿ, ಸತ್ಯ ಧರ್ಮರು ಆಳಿ ಹೋಗಿದ್ರು ಬಾಡಿ. ಏ ಬೀಜ ಗುಂತಿ ಬಿಟ್ಟು ಬುಟ್ಟನ ಕೆರೆಯಾಗ ಎತ್ತ ಮರಗಳ ದೊಡ್ಡಿ.
ಹಾಲಮತದ ಕತೆ ಹೇಳ್ತಾರೆ ಹಾಡ, ಹೋದ ಗೆಳರಿ ಸತತ ನೋಡ.
ಆಹಾ.
ಹರೋಜದಿಂದ ಗೋಂದರ ಜನ ಕೋಡ, ಹಂಬಲದಿಂದ ಗೋಂದರ ಜನ ಕೋಡ.
ಬೀಜ ಗುತ್ತಿ ಎಂಬುದು ಬಂಗಾರ ಮಾಡಿ ಅಲ್ಲೇ ಉತ್ತಮಗೆ ಹೊತ್ತಿನ ಗಾಡಿ. ಸತ್ಯ ಧರ್ಮರು ಆಳಿ ಹೋಗಿದ್ರು ಬಾಡಿ. ಸತ್ಯ ಧರ್ಮರು ಆಳಿ
ಹೋಗಿದ್ರ ಭಾಂಡಿ.
ಬೀಜ ಗುತ್ತಿ ಬಿಟ್ಟು ಬುಟ್ಟನ ಕೆರಿಯಾಗ ಎತ್ತ ಮರಿಗಳ ದೊಡ್ಡಿ.
ಹಾಲಮತದ ಕತೆ ಹೇಳ್ತಾರೆ ಹಾಡ, ಕೋತ ಗೆಳರಿ ಸತತ ನೋಡ. ಹರೋಜದಿಂದ ಗೋಂದರ ಜನ ಗೋರೆ, ಹಂಬಲದಿಂದ ಗೋಂದರ ಜನ ಗೋರೆ.
ಕುರಿಗಳು ಮೈಸ್ಕೊಂಡು ಮಾಳಪ್ಪ ಭಾಗ್ಯ ಮೈಸ್ಕೊಂಡು ಮಾಳಪ್ಪ ಬಂದ ಚಂಜಿ ಕಾಡಿ. ಏ ಭಾಗ್ಯ ತರಬೇಡ ಬೀಜಾರ ಗುಂತಿಯ ದಾಡಿ. ಬುಟ್ಟ್ಯಾನ ಕೆರೆ ಕಡೆ ಕೂತಿದ್ದ ಧ್ವನಿ ಮಾಡಿ. ಬುಟ್ಟ್ಯಾನ ಕೆರೆ ಕಡೆ
ಕೂತಿದ್ದ ಧ್ವನಿ ಮಾಡಿ.
ಏ ಮಾಳಿಂಗರಾಯನ ಧ್ವನಿ ಕೇಳಿ ಮರಿಗಳು ಜಿಗಿದು ಬರ್ತಿದ್ದು ಓಡಿ.
ಹಾಲಮತದ ಕತೆ ಹೇಳ್ತಾರೆ ಹಾಡ, ಕೋತ ಗೆಳರ ತತ ನೋಡ. ಹರೋಜದಿಂದ ಗೋಂದರ ಜನ ಗೋರೆ, ಹಂಬಲದಿಂದ ಗೋಂದರ ಜನ ಕೋರೆ.
ಕುರಿಗಳು ಮೈಸ್ಕೊಂಡು ಮಾಳಪ್ಪ ಚಂದಿ ತಾಳಿ ಭಾಗ್ಯ ತರ್ಬ್ಯಾನ ಬೀಜರ ಗೊಂತಿಯ ದಾಡಿ ಹುಟ್ಟ್ಯಾನ ಕೆರೆ ಕಡೆ ಕೂಗುತ್ತಿದ್ದ ಧ್ವನಿ ಮಾಡಿ ಹುಟ್ಟ್ಯಾನ ಕೆರೆ ಕಡೆ ಕೂಗುತ್ತಿದ್ದ ಧ್ವನಿ ಮಾಡಿ. ಮಾಳಿಂಗರಾಯನ ಧ್ವನಿ ಕೇಳಿ ಮರಿಗಳು ಜಿಗದು ಬರ್ತಿದ್ದು ದೊಡ್ಡಿ.
ಹಾಲಮತದ ಕತೆ ಆರೋಗ್ಯದಿಂದ ಗೋದರ ಜನ ಕೋಡೆ, ಹಂಬಲದಿಂದ ಗೋದರ ಜನ ಕೋಡೆ.
ತಾಯಿದ್ದ ಮರಿಗಳು ತಾಯಿದ್ದ ಮರಿಗಳು ತಾಯಿನ ಕೂಡಿ ಏ ತಾಯಿದ ಮರಿಗಳ ಮುಖ ಬಕ್ಕನೆ ಬಾಡಿ ಹೊಟ್ಟಿ ಹಸದು ಮಾಳಪ್ಪಗ ಹುಡುಕ್ಯಾಡಿ ಹೊಟ್ಟಿ ಹಸದು ಮಾಳಪ್ಪಗ ಹುಡುಕ್ಯಾಡಿ. ಏ ಹಸ್ತದ ಮರಿಗಳ ನೋಡಿ ಖುಷಿಯಿಂದ ಮಾಳಪ್ಪ ಉಣಸನ ಹೊಟ್ಟಿ ನೋಡಿ.
ಅರೋಗ್ಯದಿಂದ ಗೋದರೆ ಜನ ಕೋಡೆ, ಅಂಬಲದಿಂದ ಕೊಂದರೆ ಜನ ಕೋಡೆ.
ಏ ತಾಯಿದ್ದ ಮರಿಗಳು ತಾಯಿನ ಕೂಡಿ ತಾಯಿದ ಮರಿಗಳ ಮುಖ ಬಕ್ಕನೆ ಬಾಡಿ ಹೊಟ್ಟಿ ಹಸದು ಮಾಳಪ್ಪಗ ಹುಡುಕ್ಯಾಡಿ ಹೊಟ್ಟಿ ಹಸದು ಮಾಳಪ್ಪಗ ಹುಡುಕ್ಯಾಡಿ. ಏ ಹಸ್ತಿದ ಮರಿಗಳ ನೋಡಿ ಖುಷಿಯಿಂದ ಮಾಳಪ್ಪ ಉಣಸನ ಹೊಟ್ಟಿ ನೋಡಿ. ಏ ಆನಂದಾಗಿ ಮರಿಗಳು ಆನಂದಾಗಿ ಮರಿಗಳು ಮೇಲ್ಮುಖ ಮಾಡಿ. ಏ ಸೃಷ್ಟಿ ಕರುತ್ತ ಶಿವನಿಗೆ ಹೊರಗಾಲ ಬೇಡಿ,
ವರುಗಳು ಬೇಡ, ವರುಗಳು ಬೇಡ.
ಮಾಳಿಂಗರಾಯ ಕರುಣಿಸೋ ಕಾಪಾಡಿ, ಮಾಳಿಂಗರಾಯ ಕರುಣಿಸೋ
ಕಾಪಾಡಿ.
ಪಲ್ಲಕ್ಕಿ ಪದವಿ ನೆಲ್ಲಕ್ಕಿ ಬಾಣಸದ ಏರ್ಲಿ ಮಿಸಲ ಯಾಡಿ.
ಹಾಲಮತದ ಕತೆ ಹೇಳಿದರೆ ಅರೋಗದ ಗೋಚರ ಜಲ ಗೋಡೆ, ಅಮಲದ ಗೋಚರ ಜಲ ಗೋಡೆ, ಗೊತ್ತಿದ್ದಲ ಮತ್ತೆ ಬಲಬವಾಗಿ ಕಾಯ್ತಿನ ತಿರುಗಾಡೆ.
ಏನಂದಾಗಿ ಮರುಗಳ ಮೇಲ್ಮುಖ ಮಾಡಿ ಸೃಷ್ಟಿಕರ್ತ ಶಿವನಿಗೆ ಹೊರಗಾಲ ಬೇಡಿ. ಮಾಳಿಂಗರಾಯ ಕರುಣಿಸೋ ಕಾಪಾಡಿ, ಮಾಳಿಂಗರಾಯ ಕರುಣಿ
ಕಾಪಾಡಿ.
ಹೌದು
ಮಾಳಿಂಗರಾಯ.
ಹೌದು.
ತಾಯಿದ್ದ ಮರಿಗಳು ತಾಯಿಯನ್ನು ಕುಡಿದು, ತಾಯಿಲ್ದ ಮರಿಗಳು ಮಾಳಿಂಗರಾಯನ ಪಾದಕ್ಕೆ ಹೈಲಿಕತ್ತು,
ಹೌದು,
ಕಾಲಿಗೆ ಹೈಲಿಕತ್ತು.
ಕಲಿಗೆ.
ನನ್ನಪ್ಪ ಮರಿ ತಾಯಿಲ್ದ ಮರಿಗಳನ್ನು ಎತ್ತುಕೊಂಡು ಮುದ್ದಾಡಿ ಅವಕ್ಕ ಹಾಲು ಕುಡಿಸದ.
ಹೌದು. ಹ್ಮ್
ಮರಿಗಳು ಏನು ಹರಕಿ ಕೇಳ್ತಾವ ಶಿವನಲ್ಲಿ ಅಂತ ಕೇಳಿದ್ರ,
ಏನ್ ಕೇಳ್ತಾವಯಪ್ಪ ಹರಕಿ?
ಯಪ್ಪಾ ಪಲ್ಲಕ್ಕಿ ಪದವಿ ಆಗ್ಲಿ ನೆಲ್ಲಕ್ಕಿ ಬಾನಾಗ್ಲಿ ಮುತ್ಯ ಮಾಳಿಂಗರಾಗ ಅಂತೇಳಿ ಶಿವನಲ್ಲಿ ಹೊರಬೇಡ್ದು.
ಹಾ ಹೌದು, ಬೇಡಪ್ಪ ವರು ಬೇಡ ವರುವ.
ಯಾವ ಏನು ಮರಿಗಳು ಬೇಡ್ಯಾವ.
ಹೌದು.
ಆ ಅಚ್ಚಗಡಿಗೆ ನಮ್ಮ ಕಾಕ ಕೇಳಬಹುದು,
ಏನು ಕೇಳ್ಯಾರಪ್ಪ ನಿಮ್ಮ ಕಾಕ?
ಈ ಮರಿಗಳು ಹೆಂಗ್ ಮಾತಾಡ್ಯಾವ ಅಂತ ಕೇಳಬಹುದು ಅವರು.
ಹೌದು, ಆಗಲೇ ಕೇಳ್ಯಾರಪ್ಪ, ಈಗಲೂ ಕೇಳಿದ್ರು ಕೇಳಬಹುದು.
ಆಗಲೇ ನಾ ಒಂದು ಮಾತು ಹೇಳಿದೆ,
ಏನು ಮಾತಾ?
ಯಾರು ತಂದೆ ಅಂಕಣ್ಣಗೌಡ ತಾಯಿ ಶಿವಲಿಂಗಮ್ಮನ ಪುಣ್ಯ ಉದರದಲ್ಲಿ ಜನಿಸಿ ಬಂದ ಯಾರು ಬೆಜ್ಜರಿಗೆ ಬಳರಾಯ ಮುತ್ಯ.
ಯಾರು? ಹೌದಾ?
ಗಣ್ಯಾರ ಸಿಂದಿಗೆ ಒಳಗ ಗಾಂಜಾ ಸೇದಿ ಮಳಿ ಸುರಿಸಿ ಪಾವಾಡ ತೋರಿಸಿ ಅಂಗೈ ಒಳಗ ಅಡಿಗೆ ಮಾಡಿ ನೀರಿನ ಮ್ಯಾಗಿನ ಬೆಣ್ಣೆ ತೆಗೆದು ಕ್ವಾಣಗನೂರು ಕರೆಸಿದ ಗುಣಸದ ಯಾರು ಜಗ್ಗಿನ ಬುಳ್ಳಪ್ಪ.
ತೋರ್ಸಿ ತೋರ್ಸಿ. ಹೌದಪ್ಪ, ಹೌದು, ಉಣಸ್ಯಾನ.
ನಾ ಒಂದು ಮಾತು ಸ್ತೋತ್ರ ಮಾಡಿದ್ದೆ, ಗಣ್ಯಾರ ಸಿಂದಿಗೆ ಒಳಗ ಗಾಂಜಾ
ಹಾ ಸೇದಿ.
ಬುಳ್ಳರಾಯ ಸೇದಿಲ್ಲ.
ಹಾ ಕೇಳ್ಯಾರಪ್ಪ.
ಸಭಾ ಶಾಂತತೆ ಕಾಪಾಡ್ರಿ.
ಗಪ್ಪರಿ ಗಪ್ಪರಿ, ಎಂದಿಲ್ಲೊಮ್ಮೆ ಕೂಡಿರ್ತಾರ ಮಾತಾಡಿರ್ತಾರಪ್ಪ ಅವರು ಅವರು.
ಇಲ್ಲ, ದಿನ ಜಾತ್ರೆ ನಡೆದ ದಿನ ಕೂಡ್ಲಕತ್ತಾರ ಅವರು.
ಹ್ಞೂ ಅಂದ್ರೆ ಇವತ್ತು ಭಾಳ ಕುಡ್ದಂಗ್ ಕಂಡಾರ್ರಿ.
ಇಲ್ಲಿ ಹೆಂಗಾಗ್ತದ ಗೊತ್ತದನು?
ಹೆಂಗ ಹಾಕದಪ್ಪ?
ಮಾತ ನಾವು ಹೇಳುವಂತ ಮಾತಿನ ಮ್ಯಾಗ ಲಕ್ಷ್ಯ ಇರ್ಬೇಕಾಗ್ಯದ ಮರಣ.
ಹೌದು ಹೌದಾ? ಮಾತಾಡುವಂತ ಮಾತಿನ ಲಕ್ಷ್ಯ ಮಾತಿನ ಮ್ಯಾಗ ಇರ್ಲಿಕ್ಕಂದ್ರೆ ಏನಾಗ್ತದಪ್ಪ?
ಏನಾಗ್ತದ ಅಂತ ಕೇಳಿದ್ರ, ಮೂರು ಮಂದಿ ಹೆಣ್ಮಕ್ಳು ಮಾತಾಡ್ತಿದ್ರತ್ತ ಅವರು.
ಹಾ, ಏನಂತ ಮಾತಾಡ್ತಿದ್ರು ಹೆಣ್ಮಕ್ಳು?
ನೌಕರಿದಾರ ಹೆಣ್ರಿದ್ರ ಅವರು.
ಹೌದಪ್ಪ, ಹೌದು ಇದ್ರು.
ಇಬ್ರು ಕೂಡಿ ಒಬ್ಬಕ್ಕಿ ಕೇಳಿದ್ರತ್ತ ಅವರು.
ಏನ್ ಕೇಳಿದ್ರು?
ಐ ಈಕಿನ ಗಂಡ ಕಂಡಕ್ಟರ್ ಅದನ, ಈಕಿನ ಜೀವನ ಭಾರಿ ಅದ ಅಂದ್ರತ್ತ ಅವರು.
ಹೌದು.
ಅವಾಗ ಕಂಡಕ್ಟರ್ನ ಹೆಣತಿ ಏನ್ ಹೇಳಬೇಕು?
ಏನ್ ಹೇಳಿದ್ರಪ್ಪ?
ಐ ಹೋಗ ಅಂದಳಕ್ಕಿ.
ಐ ಹೋಗ ಪಿಸ್ ಆತಾರ ಹೆಣ್ಮಕ್ಳು, ನಿಮಗ್ ಗೊತ್ತಿಲ್ಲ.
ಏನತ್ತಾರ?
ಪಿಸ್ ಹೋಗ ಪಿಸ್ ಆತಾರಪ್ಪ.
ಹೆಣ್ಮಕ್ಳು ಹೋಗ ಅಂದಳು. ಅವಾಗ ಇಬ್ರು ಕುಡಿಯತ್ತಾರ.
ಏನಂದ್ರು?
ಏ ಗೆಳತಿ, ನಿನ್ನ ಗಂಡ ಕಂಡಕ್ಟರ್ ಅದ, ನಿನ್ನ ಜೀವನ ಭಾರಿ ಇರ್ಬೇಕಾಗಿತ್ತು, ನೀ ಯಾಕೆ ಹಿಂಗ ಹೋಗಲಕತ್ತಿದ ಅಂದ ಕೂಡಲೇ ಅವಾಗ ಕಂಡಕ್ಟರ್ನ ಹೆಣತಿ ಹೇಳ್ತಾಳ,
ಏನ್ ಹೇಳಿದ್ರಪ್ಪ ಕಂಡಕ್ಟರ್ ಹೆಣ್ತಿ?
ನಾ ಯಾಕೆ ಹೋಗಲಕತ್ನಿ ಅಂತ ಕೇಳಿದ್ರ, ನನ್ನ ಗಂಡ ಡ್ಯೂಟಿ ಮುಗಿಸಿ ಮನೆಗೆ ಬತ್ತಂದ್ರ,
ಯಾಕ? ಹೌದು, ನೌಕರಿ ಮುಗಿಸಿ ಮನೆಗೆ ಬತ್ತಂದ್ರ
ನೆರ್ಮನಿ ನನ್ನ ಗೆಳತಿ ಮನ್ಯಾಗ ಕೂತಿದಂದ್ರ ಒಳಗ ಬಾ ಬಾಕಲು ಮುಸ್ತೀನಿ, ಒಳಗ ಬಾ ಬಾಕಲು ಮುಸ್ತೀನಿ.
ಅಬ್ಬಬ್ಬಬ್ಬಬ್ಬ. ಹ್ಞೂ,
ರಾತ್ರಿ ಮಲ್ಕೊಂಡಾಗ ಬಾರ ಆಗಿರ್ತದ, ನಿದ್ದೆ ಗಣದಾಗ ಚಿಲ್ಲರ್ ಕೊಡು ಟಿಕೆಟ್ ತಗೋ, ಚಿಲ್ಲರ್ ಕೊಡು ಟಿಕೆಟ್ ತಗೋ.
ಇದು ನೋಡಿ ಕಿಲ್ ಕಂಡಕ್ಟರ್ ಬಹುತೇಕ ರಾತ್ರಿ ಬರ್ತಾನೆ ಹೆಣ್ತಿಗೆ ನಿದ್ದೆ ಮಾಡಿಕೊಳ್ಳಕ್ಕಿಲ್ರಿ ಕುರ್ಸಲೇವ.
ಹಿಂದಕ್ ಸರಿ ಮುಂದಕ್ ಸರಿ, ಹಿಂದಕ್ ಸರಿ ಮುಂದಕ್ ಸರಿ ಅಂತೇಳಿ
ಒಳಗ ಬಾ ಬಾಕಲ್ ಮುಚ್ತೀನಿ, ಒಳಗ ಬಾ ಬಾಕಲ್ ಮುಚ್ತೀನಿ. ಹ್ಞೂ,
ರಾತ್ರಿ ಬೆಳಗನ ಹೆಣತಿಗೆ ಮುಂಗೈಲೆ ಗೊತ್ತಿದತ್ತವ.
ಹೌದಾ?
ಯಾಕದ ದಿನ ಕೆಲಸನೇ ಅದೇ ಇತ್ತ ಒಂದು.
ಹಾ, ಬಸ್ನಾಗ.
ಅದೇ ಬಸ್ನ್ಯಾಗ ಅದೇ ಕೆಲಸ ಇಲ್ಲಿ ಮಾಡ್ತಿದ್ದತ್ತ.
ಹೌದು ಹೌದು ಹೌದು.
ಅವಾಗ ಕಂಡಕ್ಟರ್ನ ಹೆಣತಿ ಹೇಳಿದಳು, ನನ್ನ ಜೀವನ ಬರಬರಿಲ್ಲ ಅಂದಳು.
ಇಲ್ಲ ಅಂದ್ರು.
ಕಂಡಕ್ಟರ್ನ ಹೆಂಡತಿ ಮತ್ತೊಬ್ಬ ಕೂಡಿ ನಡಬರ್ಕಿನಕ್ಕಿ ಕೇಳಿದ್ರು.
ಈಕಿ ಯಾರು ಹೇಳ್ತೀರಿ?
ದಾಂದ್ಲಿ
ಹಗ್ಗ.
ಹಲೋ
ಹಲೋ,
ಆ ಕಂಡಕ್ಟರ್ನ ಹೆಂಡತಿ ಮತ್ತೊಬ್ಬಕ್ಕೆ ಕೂಡಿ ನಡಬರ್ಕಿನಕ್ಕಿ ಕೇಳ್ತಾರ.
ಈಕಿ ಯಾರು ಹೇಳ್ತೀಯಪ್ಪ?
ಆಕೆ ಕನ್ನಡ ಶಾಲೆ ಮಾಸ್ತರ್ನ ಹೆಂಡತಿದ್ದಳು.
ಹೌದಪ್ಪ ಹೌದು.
ಇಬ್ಬರು ಕೂಡಿ ಕೇಳ್ತಾರ.
ಏನ್ ಕೇಳಿದ್ರು?
ಆ ಇಕ್ಕಿನ ಗಂಡ ಕನ್ನಡ ಶಾಲೆ ಮಾಸ್ತರ್ ಅದನ, ಎಪ್ಪತ್ತು ಸಾವಿರ ರೂಪಾಯಿ ಪಗಾರ ಅದ, ಅನುಭವದ ಮಾತು ಹೇಳ್ತಾನ, ಇಕ್ಕಿನ ಜೀವನ ಭಾರಿ ಅದ ಅಂದ್ರು.
ಹೌದು ಅಂದ್ರು.
ಅವಾಗ ಕನ್ನಡ ಶಾಲೆ ಮಾಸ್ತರ್ನ ಹೆಂಡತಿ ಏನ್ ಹೇಳ್ಬೇಕು?
ಈಕಿ ಏನ್ ಹೇಳಿದ್ಳು?
ಆಕಿನೂ ಹೋಗಾನೆ ಅಂದಳು.
ಐ ಹೋಗ ನನ್ ತಗೊಂಡ್ ಸುಡ್ತೀನಂದಳು ಆಕಿ.
ನಂದು ಬರಬರಿಲ್ಲ ಅಂದಳು.
ಹೌದು.
ಅವಾಗ ಇಬ್ರು ಕೂಡ ಅವರು, ಗೆಳತಿ ನಿನ್ನ ಗಂಡ ಕನ್ನಡ ಶಾಲೆ ಮಾಸ್ತರ್ ಅದ, ನಾನ್ ನಿನ್ನ ಜೀವನ ಬಾರಿ ಇರ್ಬೇಕಾಗಿತ್ತು, ನೀ ಯಾಕೆ ಹೋಗಲಕತ್ತಿದ ಅಂದ ಕೂಡಲೇ ಅವಾಗ ಕನ್ನಡ ಶಾಲೆ ಮಾಸ್ತರ್ನ ಹೆಂಡತಿ ಹೇಳ್ತಾಳ, ನಾ ಯಾಕೆ ಹೋಗಲಕತ್ನಿ ಅಂತ ಕೇಳಿದ್ರ, ನನ್ನ ಗಂಡ ದಿನ ಸಾಲಿಗೆ ಹೋಗ್ತಾನ,
ಏನತ್ತ? ಏನ್ ಹೇಳಿದ್ಲಪ್ಪ? ಯಾಕ? ಹೋಗ್ಕನಪ್ಪ ಸಾಲಿಗೆ.
ಸಾಲ್ಯಾಗ ಹುಡುಗರು ತಪ್ಪು ಮಾಡ್ದು ಅಂದ್ರ ಬ್ರೇಂಚ್ ಮ್ಯಾಗ ಎದ್ ನಿಂದ್ರಿಸಿ ಶಿಕ್ಷೆ ಕೊಡ್ತಾನ.
ಹೌದು, ಹುಡುಗರಿಗೆ ಸಾಲ್ಯಾಗ.
ಸಾಲ್ಯಾಗ ಸಾಲ್ಯಾಗ ಹುಡುಗರು ತಪ್ಪು ಮಾಡ್ದು ಅಂದ್ರ ಬ್ರೇಂಚ್ ಮ್ಯಾಗ ಎದ್ ನಿಂದ್ರಿಸಿ ಶಿಕ್ಷೆ ಕೊಡ್ತಾನ.
ಹೌದು. ಹ್ಞೂ,
ಮನ್ಯಾಗ ನಾ ಒಣಗಿ ಉಪ್ಪು ಕಡಿಮೆ ಹಾಕಿ ತಪ್ಪು ಮಾಡ್ದಂದ್ರ ನನಗೆ ಕಿಚ್ಚಾನ ಕಟ್ಟಿ ಮ್ಯಾಗ ಎದ್ ನಿಂದ್ರಿಸಿ ಶಿಕ್ಷೆ ಕೊಡ್ಲಕತ್ತಾನ ಅಂದಳತ್ತ ಆಕಿ.
ಹೌದು, ನಂದು ಬರಬರಿ ಇಲ್ಲಪ್ಪ ಆಕಿ.
ಮತ್ತೆ ಕಿಚ್ಚಾನ ಕಟ್ಟಿ ಮ್ಯಾಗ ಎದ್ ನಿಂದ್ರಿಸಿ ಕೊಟ್ರ ಅಲ್ಲಿ ಹೆಂಗ್ ಬರಬರಿ ಇರ್ತದ?
ಹೌದು, ಬರಬರಿ ಇಲ್ಲ.
ನಂದು ಬರಬರಿ ಇಲ್ಲ ಅಂದ್ರು. ಕಂಡಕ್ಟರ್ನ ಹೆಂಡತಿ, ಕನ್ನಡ ಶಾಲಿ ಮಾಸ್ತರ್ನ ಹೆಂಡತಿ ಇವ್ರು ಹಿಂಗೆ ಹೇಳ್ದ ಕೂಡಲೇನೆ ಇವ್ ಇಬ್ರು ಕೂಡಿ ಮೂರನೇದಕ್ಕಿ ಕೇಳ್ತಾರ.
ಹಾ, ಈಕಿ ಯಾರು ಹೇಳ್ತೀರಿ?
ಆಕಿ ಮೂರನೇದಕ್ಕಿ ಎಮ್ ಎಲ್ ಎನ್ ಹೆಂಡತಿದ್ಳತ್ತ.
ಅಬ್ಬಬ್ಬಬ್ಬ, ಹ್ಞೂ, ದೊಡ್ಡ ಪಾರ್ಟಿ.
ದೊಡ್ಡ ಪಾರ್ಟಿ ಇತ್ತು.
ಹೌದು.
ಇಬ್ರು ಕೂಡತ್ತಾರ ಅವರು.
ಏನ್ ಕೇಳಿದ್ರು?
ನಮ್ಮ ಜೀವನ ಅಂತೂ ಬರೋಬರಿಲ್ಲ, ಈಕಿನ ಗಂಡ ಎಮ್ ಎಲ್ ಎ ಅದಾನ, ಈಕಿನ ಜೀವನ ಬಾರಿ ಅದ ಅಂದ್ರು.
ಅದಾನ. ಹೌದು.
ಅದಕ್ಕೆ ಎಮ್ ಎಲ್ ಎನ್ ಹೆಂಡತಿ ಏನ್ ಹೇಳ್ಬೇಕು?
ಯಾನ್ ಹೇಳು?
ಅಯ್ಯ ಆಕಿನೂ ಹೋಗಾನೆ ಅಂದಳು.
ಅಯ್ಯ ಹೋಗ, ನಂದೇ ಹದಗೆಟ್ಟಾಗ್ಯದ, ನೀವೆಲ್ಲ ಬಂದ್ರಿ ಆ ಭುವನೇರಿ ಅಂದ್ರಿ ಗತಿನಕಿ. ದೊಡ್ಡ ಮಂದಿ ಅತ್ತಾರ್ರಪ್ಪ, ನಿಮ್ಗೆ ಗೊತ್ತಿಲ್ಲ ನೋಡ್ರಿ, ಆಯ್ದರ್ ನಗಲತ್ತಾರಗ.
ಹೌದು ಹೌದು ಅತ್ತ.
ನಂದು ಬರೋಬರಿಲ್ಲ ಅಂದ್ರು. ಕಂಡಕ್ಟರ್ನ ಹೆಂಡತಿ, ಮಾಸ್ತರ್ನ ಹೆಂಡತಿ ಇಬ್ರು ಕೂಡಿ ಕೇಳ್ತಾರ, ನಿನ್ನ ಗಂಡ ತಾಲೂಕದ ಎಮ್ ಎಲ್ ಎ ಅದಾನ, ತಾಲೂಕದ ಶಾಸಕ ಅದಾನ, ತಾಲೂಕದ ಪಾರ್ಟಿ ಫಂಡ್ ನಿನ್ನ ಗಂಡನ ಕೈಯಾಗೆ ಬರ್ತದೆ, ಇಡೀ ತಾಲೂಕಿನ ನಿನ್ನ ಗಂಡ ಹೇಳ್ದಂಗೆ ಕೇಳ್ತದ, ನಿನ್ನ ಜೀವನ ಬಾರಿ ಇರ್ಬೇಕಾಗಿತ್ತು ಗೆಳತಿ, ನೀ ಯಾಕೆ ಹೋಗ ಅಲಕತ್ತಿದ ಅಂದ ಕೂಡಲೇ ಅವಾಗ ಎಮ್ ಎಲ್ ಎನ್ ಹೆಂಡತಿ ಹೇಳ್ತಾಳ.
ಹೌದು, ಏನಂತ? ಅದಾನ. ಏನ್ ಹೇಳಲು?
ಆಕಿ ಒಂದು ಸಂತೋಷದ ಸುದ್ದಿ ಎಮ್ ಎಲ್ ಎನ್ ಮುಂದೆ ಹೇಳಕ್ ಹೋಗಿದ್ಳು ಗಂಡನ ಮುಂದ.
ಏನಪ್ಪ ಸಂತೋಷ ಸುದ್ದಿ?
ಆಕಿ ಮೂರು ತಿಂಗಳು ಹೊಟ್ಲಿದ್ದಳು.
ಹೌದು.
ಇದೇ ಸುದ್ದಿ ಎಮ್ ಎಲ್ ಎ ಮುಂದೆ ಹೇಳಕ್ ಹೋಗಿದ್ಳು.
ಹಾ, ಹ್ಯಾಂಗ ಹೇಳ ರೀ?
ಹ್ಯಾಂಗ ಹೇಳ್ತಾಳ? ರೀ ನಾ ಮೂರು ತಿಂಗಳು ಹೊಟ್ಲೆ ಅದೀನಿ, ನೀವು ಅಪ್ಪ ಅಲಕತ್ತೀರಿ, ನಾ ಅವ್ವ ಅಲಕತ್ತೀನಿ ಅಂದ್ರತ್ತ ಎಮ್ ಎಲ್ ಎನ್ ಹೆಂಡತಿ ಎಮ್ ಎಲ್ ಎನ್ ಮುಂದ.
ಹೌದು.
ರೀ ನಾ ಮೂರು ತಿಂಗಳು ಹೊಟ್ಲೆ ಅದೀನಿ, ನೀವು ಅಪ್ಪ ಅಲಕತ್ತೀರಿ, ನಾ ಅವ್ವ ಅಲಕತ್ತೀನಿ ಅಂದ ಕೂಡಲೇ ಇದಕ್ಕೆ ಎಮ್ ಎಲ್ ಎ ಗಂಡ ಏನ್ ಹೇಳ್ಬೇಕು?
ಹಾ, ಏನ್ ಹೇಳ್ದಪ್ಪ ಎಮ್ ಎಲ್ ಎ ಗಂಡ?
ಇದಕ್ಕೆ ನಾ ಕಾರಣ ಅಲ್ಲ, ವಿರೋಧ ಪಕ್ಷದವ್ರ ಕಾರಣ ಅಂದ ತಾವು.
ಥೂ ತೂ ತೂ ತೂ. ಮಾತಾಡುವಂತ ಮಾತಿನ ಲಕ್ಷ್ಯ ಇರ್ಲಿಕ್ಕಂದ್ರ ಹಿಂಗ ಹಾಕದ್ರಿ. ಹಾ,
ಮಾತಿನ ಮ್ಯಾಗಿರ್ಬೇಕಾಗ್ಯದ.
ಹೌದು.
ನಾವೊಂದು ಮಾತಂದು ಸಿದ್ಧಾಟಿಗೆ ವಿಷಯ ಅದ ಇದು.
ಹೌದಾ?
ಸಿದ್ಧಾಟಿಗೆ ವಿಷಯದ ಎಲ್ಲರೂ ಹೇಳುವಂತ ವಿಷಯದ ಗಣ್ಯಾರ ಸಿಂದಿಗೆ ಒಳಗ ಗಾಂಜಾ ಬುಳ್ಳಪ್ಪ ಬುಳ್ರಾಯ ಸಿದ್ಧ ಸೇದ್ಯಾನ ಅಂತಕ್ಕಂಥದ್ದು ನಾ ಸಿದ್ಧಟಿಗೆ ಒಳಗ ಹಿಂಗೆಲ್ಲರೂ ಹೇಳ್ಕೊತ ಬರ್ತಾರ. ಹಂಗ ನಾ ಸ್ತೋತ್ರ ಮಾಡಿದೆ.
ಹೌದು,
ಅದಕ್ಕೆ ಅವ್ರು ಪ್ರಶ್ನೆ ಕೇಳ್ಯಾರ. ಅದಕ್ಕೆ ಪ್ರಶ್ನೆ ಕನ್ಸರ್ ನಮ್ಮ ಬುಳ್ಳಪ್ಪ ಮಾಸ್ತರ್ ಅವ್ರು ಹೇಳ್ತಾರ ಅವ್ರು ಹೇಳ್ತಾರ ಅವ್ರು ಅದಕ್ಕೆ ಇರ್ಲಿ.
ಹೇಳ್ತಾರ, ಬರ್ಲಿ.
ಹೌದು ಹೌದು
ಆನಂದಾಗಿ ಮರಿಗಳ ಮೇಲ್ಮುಖ ಮಾಡಿ ಸೃಷ್ಟಿಕರ್ತ
ವರ್ಗಳ ಬೇಡಿ, ವರ್ಗಳ ಬೇಡಿ, ವರ್ಗಳ ಬೇಡಿ,
ಹೌದು.
ಮಾಳಿಂಗರಾಯ ಕರುಣಿಸುವ ಕಾಪಾಡಿ.
ಮಾಳಿಂಗರ ಕರುಣಿಸ ಕಾಪಾಡು.
ಮಾಳಿಂಗರಾಯ ಪಲ್ಲಕ್ಕಿ ಪದವಿ ಮೆಲ್ಲಕ್ಕಿ ಬಾನಸದ ಏಲಿ ಮಿಸಲ ಯಾಡಿ.
ಹಾಲ ಮೊದಲ ಕಥೆಯಾತರ ಆಡ ಗೆಳರಿ ತನ್ನ ದೇತರ ನೋಡಿ ಹರಜಲದ ಗೋಚರ ಜಲ ಕೋರೆ ಅಮಲಜದ ಗೋಚರ ಜಲ ಕೋರೆ ಗೊತ್ತಿದಲ ಬಂದ ಬರಬಗೆ
ಏ ಅಫ್ಜಲ್ಪುರ ನಂದು ಅಫ್ಜಲ್ಪುರ ನಂದು ಭೀಮನದಿ ದಾಡಿ ಬಾಗೋಡಿ ಸಿದ್ಧಂದು ಕಟ್ಟ್ಯಾರ ಗುಡಿ.
ಕಟ್ಟುತ್ತಾರ ಗುಡಿ, ಕಟ್ಟುತ್ತಾರ ಗುಡಿ.
ಭಕ್ತಿದಿಂದ ಗುರುವಿಗೆ ಬರುವ ಬೇಡಿ, ಭಕ್ತಿದಿಂದ
ಭಕ್ತಿದಿಂದ ಆತನಿಗೆ ಬರುವ ಬೇಡಿ.
ಶಿವನಿಗೆ ಶಿವರಾಯ ಕೈ ಬರದ ಶಬದಾಗ ಪುಂಡು ಎಳೆನ ಹಾಡಿ. ಚಿಕ್ಕಲಕಿ ಊರ ನಂದು ಚಿಕ್ಕಲಕಿ ಊರ ನಂದು ಕೃಷ್ಣನದಿ ದಾಡಿ ಮಾಳಿಂಗರ ಎಂದು ಕಟ್ಟ್ಯಾರ ಗುಡಿ.
ಕಟ್ಟರ ಗುಡಿ, ಕಟ್ಟರ ಗುಡಿ.
ಭಕ್ತಿದಿಂದ ಗುರುವಿಗೆ ಬರುವ ಬೇಡಿ, ಭಕ್ತಿದಿಂದ
ಇವನಿಗೆ ವರ ಬೇಡಿ.
ಶಿವನಿಗೆ ಶಿವರಾಯ ಕೈ ಬರದ ಶಬ್ದಾಗ ಪುಂಡು ಹೇಳನ ಹಾಡಿ.
ಹರದಳದ ಗೋದರ ಜಲ ಗೋಡೆ, ಹರದಳದ ಗೋದರ ಜಲ ಗೋಡೆ.
ಭೇದ ಗೊತ್ತಿಲ್ಲ ಮತ್ತೆ ಮಳಪದ ಕೈ ತೆಗೆದು ತಿರುಗಾಡು.
ಹೌದೌದು.